ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು ಮಾಡೋಕ್ರಿ, ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತು ಎಲ್ಲ ರೀತಿ ಪರೋಟ ನೋಡಿರ್ತೀರಿ, ಆದ್ರೆ ಇವತ್ತಿನ ದಿವಸ ನಾನು ಹೊಸ ರೀತಿಯಲ್ಲಿ ಹೊಸ ರುಚಿಯಾದ ಪಾಲಕ್ ಸೊಪ್ಪಿನಿಂದ ಪರೋಟ ಇದನ್ನು ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ನಾನು ನಿಮಗೆ ತೋರಿಸ್ತೀನಿ ರೀ. ಈ ಪಾಲಕ್ ಪರೋಟ ಸ್ನೇಹಿತರೆ, ಮುಂಜಾನೆ ಬ್ರೇಕ್ಫಾಸ್ಟಾಗಿ, ಮಧ್ಯಾಹ್ನ ಊಟದ ಸಮಯದಲ್ಲಿ ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿ ಕಟ್ಟಬಹುದು ಸ್ನೇಹಿತರೆ. ಬರ್ರಿ ವಿಡಿಯೋ ವೀಕ್ಷಣೆ ಮಾಡೋಣ್ರಿ, ಯಾವ ರೀತಿ ಮಾಡುತ್ತಾ ಬರ್ರಿ ನೋಡೋಣ್ರಿ. ಸ್ನೇಹಿತರೆ, ಇದು ನೋಡ್ರಿ ಪಾಲಕ್ ಪರೋಟ ಮಾಡೋ ಸಂಬಂಧ ಇದು ಪಾಲಕ್ ಸೊಪ್ಪು ತಗೊಂಡು ಸಣ್ಣ ಹೊಳ್ಕೊಂಡು ನೀರಲ್ಲಿ ತೊಳ್ಕೊಂಡಿನಿ ಸ್ನೇಹಿತರೆ. ಈಗ ಬರ್ರಿ ಪಾಲಕ್ ಪರೋಟ ಯಾವ ರೀತಿ ಮಾಡೋದಂತ ನೋಡೋಣ್ರಿ. ಈಗ ಈ ಬೌಲದಿಂದ 2 ಬೌಲ ಗೋಧಿ ಹಿಟ್ಟು ಹಾಕೊಂಡಿವ್ರಿ ನಾವೀಗ ಪಾಲಕ್ ಪರೋಟ ಮಾಡೋ ಸಂಬಂಧ ರೀ. 1 ಕಪ್ ಅಷ್ಟು ಕಡ್ಲೆ ಹಿಟ್ಟು ಹಾಕೋತೀನಿ ಸ್ನೇಹಿತರೆ. ಈ ಕಡ್ಲೆ ಹಿಟ್ಟು ಎದಕ್ಕೆ ಹಾಕೋದಂದ್ರ ರೀ, ಒಂದ್ ಸ್ವಲ್ಪ ಟೇಸ್ಟ್ ಆಕತಿ, ಅದ್ರ ಸಂಬಂಧ ಕಡ್ಲೆ ಹಿಟ್ಟು ಹಾಕೋದ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡ್ರಿ. ಈಗ ಹಿಂಗ ಹಾಕ್ತೀನಿ ನೋಡಿ ಸ್ನೇಹಿತರೆ. ಬಿಳಿ ಎಲ್ಲ ಹಾಕೋತೀನಿ ನೋಡಿ ಸ್ನೇಹಿತರೆ. ಕೆಂಪು ಖಾರ ಪುಡಿ ರೀ, ಚಿಲ್ಲಿ ಪೌಡರ್ ಹಾಕೊಳತ್ತಿದ್ನಿ, ಗರಂ ಮಸಾಲ 1 ಸ್ಪೂನ್ ಅಷ್ಟು ಹಾಕೊಳ್ಳೋದ್ರಿ ನೋಡ್ಕೊಂಡು ಗರಂ ಮಸಾಲ. ಅಜ್ವಾನ್ ಹಾಕೋತೀನಿ ಸ್ನೇಹಿತರೆ. ಅಜ್ವಾನ್ ಐತಿ ಸ್ವಲ್ಪ ಕೈಲಿ ತಿಕ್ಕ ಹಾಕ್ಬೇಕ್ರಿ, ಘಮ ಘಮ ಹಾಕತ್ರಿ. ಜೀರಿಗೆ ಹಾಕೋತೀನಿ ನೋಡ್ರಿ, 1 ಟೀ ಸ್ಪೂನ್ ಅಷ್ಟು ಜೀರಿಗೆ. ಬೆಳ್ಳುಳ್ಳಿ ಹಾಕೋತೀನಿ ನೋಡಿ ಸ್ನೇಹಿತರೆ, 1 ಗಡ್ಡಿ ಬೆಳ್ಳುಳ್ಳಿ ತೊಗೊಂಡು ಸುಲ್ಕೊಂಡು ಹಾಕೊಳತ್ತೀನಿ ರೀ. ಹಸಿ ಹಾಲು ಹಾಕೋತೀನಿ ಸ್ನೇಹಿತರೆ. ಈಗ ಚೆನ್ನಾಗಿ ಅದೆಲ್ಲ ಪೂರಾ ಮಿಕ್ಸ್ ಮಾಡ್ಕೊತೀನಿ ರೀ. ಎಲ್ಲ ಪದಾರ್ಥ ಹಾಕೊಂಡೇನ್ರಲ್ಲ ಅವೆಲ್ಲ ಪೂರಾ ಮಿಕ್ಸ್ ಆಗ್ಬೇಕ್ರಿ. ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊತೀನಿ ಸ್ನೇಹಿತರೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡಿ ಸ್ನೇಹಿತರೆ. ಈಗ ಮಾರ್ಕೆಟ್ನಿಂದ ತಂದಂತ ಪಾಲಕ್ ಸೊಪ್ಪು ನೋಡಿ ಸ್ನೇಹಿತರೆ, ಅದು ಕೂಡ ಹಾಕೋತೀನಿ ನಾ. ಈಗ ಒಂದ್ ಸೂಡು ಪಾಲಕ್ ಸೊಪ್ಪು ತಂದಿವ್ರಿ, ಅದನ್ನ ಹಾಕೊಳಕತ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ ಎಲ್ಲ ಪೂರಾ ರೀ. ಈ ಪಾಲಕ್ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆ ಸ್ನೇಹಿತರೆ. ನಮ್ಮ ಚಾನಲ್ ಅದ ನೋಡ್ರಿ, ಪಾಲಕ್ ಪಕೋಡ ಐತಿ, ಪಾಲಕ್ ಪಕೋಡ ರೆಸಿಪಿ ವಿಡಿಯೋ ಐತ್ರಿ ಸ್ನೇಹಿತರೆ. ಮತ್ತ ಅದರದ ಪಾಲಕ್ ಪನ್ನೀರ್ ರೈಸ್ ವಿಡಿಯೋ ಐತ್ರಿ. ನಮ್ಮ ಚಾನಲ್ ವಿಡಿಯೋಗಳು ವೀಕ್ಷಣೆ ಮಾಡಿ ಸ್ನೇಹಿತರೆ. ಪಾಲಕ್ ಸೊಪ್ಪು ಈ ಚಳಿಗಾಲದಾಗ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಸ್ನೇಹಿತರೆ ಅದು. ಮತ್ತೆ ಇದರಿಂದ ಜೀರ್ಣಕ್ರಿಯೆ ಆಕತಿ. ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊತೀನಿ ಎಲ್ಲ ಈಗ. ಇದ್ರಾಗ ಕಬ್ಬಿನ ಅಂಶ ಇರತ್ರಿ, ಮತ್ತೆ HB ಹೆಚ್ಚಾಕತ್ರಿ ಇದರಿಂದ. ಹಿಂಗಾಗಿ ಎಲ್ರು ಕೂಡ ಪಾಲಕ್ ಸೊಪ್ಪ ಯೂಸ್ ಮಾಡ್ರಿ, ಬಳಸ್ರಿ ಅಡಿಗೆದಾಗ. ನೀವು ಎಷ್ಟು ಪಾಲಕ್ ಸೊಪ್ಪು ಬಳಸ್ತೀರಿ ಅಷ್ಟು ಆರೋಗ್ಯಕರವಾಗಿರ್ತೈತಿ ಶರೀರ. ಮತ್ತ ನಾವ್ ಯಾವಾಗಲೂ ಕಾಯಿಪಲ್ಯಗಳನ್ನ ಜಾಸ್ತಿ ತಿನ್ಬೇಕ್ರಿ. ಅವು ಇವು ಫುಡ್ಗಳು ತಿನ್ನಕ್ಕಿಂತ ಕಾಯಿಪಲ್ಯಗಳನ್ನ ಜಾಸ್ತಿ ತಿನ್ಬೇಕು ಸ್ನೇಹಿತರೆ.
ಈಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೋತ ಸ್ವಲ್ಪ ಕಲಿಸ್ತೇನ್ರಿ. ಈಗ ಎಲ್ಲಾ ಪೂರ್ತಿ ಇದನ್ನ ಆಗ್ಬೇಕ್ರಿ. ಮತ್ತ ಪಾಲಕ್ ಏನತ್ರಲ್ಲ ಸ್ವಲ್ಪ ನೀರ್ ಬಿಡ್ತೈತ್ರಿ, ಅದ್ರಲ್ಲಿ ನೀರಿನ ಅಂಶ ಇರತ್ರಿ. ಪಾಲಕ್ ಸೊಪ್ಪೊಳಗ ನೀರಿನ ಅಂಶ ಇದ್ದಿದ್ದಕ್ಕ ಅದು ನೀರ್ ಬಿಡ್ತೈತಿ. ಅದಕ್ಕೆ ಒಮ್ಮೆ ಪದ ಪದಾರ್ಥ ನೀರ್ ಹಾಕಂಗಿಲ್ರಿ, ಸ್ವಲ್ಪ ಸ್ವಲ್ಪ ನೋಡ್ಕೋತ ನೋಡ್ಕೋತ ನೀರ್ ಹಾಕೋತ ಹದವಾಗಿ ಮಾಡ್ಕೋಬೇಕ್ರಿ. ಈ ಚಪಾತಿ ಹಿಟ್ಟು ಯಾವ ರೀತಿ ಮಾಡ್ಕೋತಿರಲ್ಲ ಅದೇ ರೀತಿ ಇದನ್ನು ಕೂಡ ಮಾಡ್ಕೋತೀನಿ ಸ್ನೇಹಿತರೆ. ಈಗ ಪಾಲಕ್ ಪರೋಟ ಮಾಡೋ ಸಂಬಂಧ ನೋಡ್ರಿ, ಗೋಧಿ ಹಿಟ್ಟು ಯಾವ ರೀತಿ ನಾದ್ಕೋತಾರೋ ಅದೇ ರೀತಿ ನೋಡ್ರಿ ಪಾಲಕ್ ಸೊಪ್ಪು ಹಾಕೊಂಡು ಎಲ್ಲಾ ರೀತಿಯ ಪದಾರ್ಥಗಳು ಹಾಕೊಂಡು ನೋಡ್ರಿ ಯಾವ ರೀತಿ ನಾದ್ಕೊಂಡಿವಿ ನೋಡ್ರಿ. ಯಾವ ಹಿತವಾಗಿ ಹತವಾಗಿ ಹದವಾಗಿ ಐತ್ರಿ. ಈಗ ನೋಡ್ರಿ ಈ ರೀತಿ ಗುಂಡು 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 ಉಳ್ಳಿ ಮಾಡ್ಕೊಂಡ್ರಿ. ಈಗ ಈ ರೀತಿ ಈ ಟೈಪ್ ಉಳ್ಳಿ ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ರಿ ಈ ಉಳ್ಳಿ ಮಾಡ್ಕೊಂಡು ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ರೀ ಏನ್ ಮಾಡ್ಬೇಕಂತ. ಈಗ ಉಳ್ಳಿ ಮಾಡ್ಕೊಂಡ್ ಸ್ನೇಹಿತರೆ ನೋಡ್ರಿ, ಈ ರೀತಿ ಕೈಲೇ ಬಡಿದ್ರ ಅದನ್ನ ಕೈಲೇ ಬಡಿದು ಕೆಳಗಡೆ ಹಿಟ್ಟು ಹಾಕುದ್ರಿ. ಕೆಳಗಡೆ ಹಿಟ್ಟು ಹಾಕೊಂಡು ಈ ರೀತಿ ಅದ್ರ ಮೇಲೆ ಮೇಲ್ಗಡೆ ಇಟ್ಟು ನಿಮಗೆ ಚಪಾತಿ ಮಾಡೋದು ಗೊತ್ತಿರ್ಬೇಕು ಯಾವ ರೀತಿ ಚಪಾತಿ ಮಾಡ್ತಾರತ್ತ ಅದೇ ಟೈಪ್ ಇದು ಮಾಡೋದು ಸ್ನೇಹಿತರೆ. ನೋಡ್ರಿ ಈಗ ನಟ್ಟುನಿಕಿ ಮನೆಯಲ್ಲೇ ಈ ರೀತಿ ನಡ್ಸ್ಕೊತ ಹೋಗ್ಬೇಕ್ರಿ. ಮೇಲೆ ಕೆಳಗೆ ಸ್ವಲ್ಪ ಹಿಟ್ಟು ಹಾಕೋತ ಈಗ ಕೆಳಗಡೆ ಯಾಕೆ ಹಿಟ್ಟು ಹಾಕ್ಬೇಕಂದ್ರ ಕೆಳಗೆ ಹತ್ತಬಾರ್ದು ಮನಿಗೆ, ಅದು ಚಪಾತಿ ಮಾಡಿ ಮನಿ ಹತ್ತಿರ ಕೆಳಗಡೆ ಅದಕ್ಕೆ ಹತ್ತಬಾರ್ದು. ನಟ್ಟುನಿಕಿಂದ ಈ ರೀತಿ ಇದ್ ಮಾಡ್ಕೊಂಡು ನಡ್ಸ್ಕೊತ ಹೋಗ್ಬೇಕು. ಮತ್ತ ನಮ್ಮ ಚಾನಲ್ ಸ್ನೇಹಿತರೆ ಆಲೂ ಪರೋಟ ಐತಿ, ಆಲೂಗಡ್ಡೆ ಪರೋಟ, ಮೆಂತೆ ಪಲ್ಯ ಪರೋಟ ಐತಿ ಸ್ನೇಹಿತರೆ, ಮತ್ತ ಸಬ್ಬಸಿಗೆ ಪರೋಟ ಸ್ನೇಹಿತರೆ. ಎಲ್ಲ ರೀತಿಯ ಪರೋಟಗಳದಾವು ನಮ್ಮ ಚಾನಲ್ದಾಗ. ಯಾರು ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಒಂದು ಸಲವಾಗಿ ಪರೋಟ ವಿಡಿಯೋಗಳು ವೀಕ್ಷಣೆ ಮಾಡಿ ಸ್ನೇಹಿತರೆ. ಈಗ ನೋಡ್ರಿ ಈ ರೀತಿ ಹದವಾಗಿ ಮೆತ್ತಗ ಈ ರೀತಿ ನಡ್ಸ್ಕೋಬೇಕು. ಎಷ್ಟು ಸೈಜ್ ದೊಡ್ಡದಾಗತ್ತೆ ಅಷ್ಟು ಸೈಜ್ ಮಾಡ್ಕೋರಿ ಸ್ನೇಹಿತರೆ. ಇಷ್ಟ ಸಣ್ಣದತ್ತ ದೊಡ್ಡದತ್ತಲ್ಲ, ಮೀಡಿಯಂ ಸೈಜ್ ಮಾಡ್ಕೊಂಡು ಬರ್ತೈತಿ. ಹಿಟ್ಟು ಎಷ್ಟ್ ರೀತಿ ಅಟ್ ರೀತಿ ಮಾಡ್ಕೋಬೇಕು. ನೋಡ್ರಿ ಪಾಲಕ್ ಒಳಗಡೆ ಸೊಪ್ಪು ಯಾವ ರೀತಿ ಕಾಣಕತ್ತ ನೋಡ್ರಿ, ಹಸಿರಾಗಿ ಈ ರೀತಿ ನಡ್ಸ್ಕೋಬೇಕು ಸ್ನೇಹಿತರೆ ಇದನ್ನ. ಈಗ ನೋಡ್ರಿ ನಡ್ಸ್ಕೊಂಡಿನಿ. ಈಗ ಅಲ್ಲಿ ಮ್ಯಾಗ ತವಿ ಕಾಯಕಿಟ್ ನೋಡ್ರಿ ಸ್ನೇಹಿತರೆ ಬರ್ಸನ್ ಮ್ಯಾಗ. ಈ ಪಾಲಕ್ ಪರೋಟ ಏನ್ ಮಾಡ್ಕೊಂಡ್ರಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಎಣ್ಣೆ ಹಾಕೊಂಡು ಈ ರೀತಿ ತವಿ ಮ್ಯಾಗ ಹಾಕೊಳ್ಳಿ ಸ್ನೇಹಿತರೆ. ತವಿ ಮ್ಯಾಗ ಹಾಕೊಂಡು ಏನಂತಾರಲ್ಲ ಸ್ವಲ್ಪ ಕೆಳಗಡೆ ಬೇಯಾನ ಐತಿ, ಆಮೇಲೆ ತಿರುವು ಹಾಕುದ್ರಿ ಅದನ್ನ. ಈಗ ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಸ್ನೇಹಿತರೆ. ಈಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ, ಮತ್ತ ಬೇಕಾದ್ರೆ ತುಪ್ಪನ ಹಾಕೋಬೇಕು ಸ್ನೇಹಿತರೆ. ಆರೋಗ್ಯಕರವಾದ ರೆಸಿಪಿ ಸ್ನೇಹಿತರೆ ಇದು ಪಾಲಕ್ ಸೊಪ್ಪಿನ ಪರೋಟ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಬೇದೈತಿ. ಬೆಳಿಗ್ಗೆ ಟಿಫಿನ್ ಬಾಕ್ಸ್ ಆಗಿ, ಮಧ್ಯಾಹ್ನ ಊಟಕ್ಕೋಸ್ಕರ ಆಗ್ಲಿ, ಮತ್ತ ಚಿಕ್ಕ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ಬುತ್ತಿ ಕಟ್ಟಾಕು ಅನುಕೂಲ ಆಗತ್ರಿ. ಲಂಚ್ ಬಾಕ್ಸ್ ಮನೆ ಯಜಮಾನ್ರಿ ಆಫೀಸ್ ಹೊಟ್ರಂದ್ರ ಅವ್ರಿಗೂ ಕೊಡಾಕ ಬುತ್ತಿ ಕಟ್ಟಾಕ ಅನುಕೂಲ ಆಗತ್ರಿ ಲಂಚ್ ಬಾಕ್ಸ್ ಸ್ನೇಹಿತರೆ. ತುಂಬಾ ಚೆನ್ನಾಗಿ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ. ಒಂದ್ಸಲ ಮಾಡಿಕೊಟ್ರಂದ್ರ ತುಂಬಾನೇ ಇಷ್ಟ ಪಡ್ತಾರೋ ಮನ್ಯಾಗ ಎಲ್ರು, ಮತ್ತೆ ಮತ್ತೆ ಮಾಡ್ರಿ ಮಾಡ್ರಿ ಅಂತಾರ ಸ್ನೇಹಿತರೆ. ನೋಡ್ರಿ ವಾವ್, ಎಟ್ ನೈಸ್ ಸೂಪರ್ ಆತರ ಸ್ನೇಹಿತರೆ. ಈ ಮೇಲ್ಗಡೆ ಸ್ವಲ್ಪ ಮೇಲೆ ಮೇಲಿಂದ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತ ಹೋಗ್ಬೇಕ್ರಿ. ಸೈಜ್ ನೋಡ್ಕೊಂಡ್ ಮಾಡ್ಕೋರಿ, ಅಷ್ಟ ಮಾಡ್ಬೇಕತ್ತಿಲ್ಲ ಇಷ್ಟ ಮಾಡ್ಬೇಕತ್ತಿಲ್ಲ. ನಿಮಗೆ ಯಾವ ರೀತಿ ಸೈಜ್ ಮಾಡ್ಕೋಬೇಕಾಕತಿ ಅದೇ ರೀತಿ ಮಾಡ್ಕೋಬಹುದು.
ದೊಡ್ಡದು ಮಾಡ್ಕೊಳಕ್ ಬರ್ತಿ, ಸಣ್ಣದು ಮಾಡ್ಕೊಳಕ್ ಬರ್ತಿ, ಮೀಡಿಯಂ ಸೈಜ್ ಮಾಡ್ಕೊಳಕ್ ಬರ್ತಿ. ನಮ್ದು ಮೀಡಿಯಂ ಸೈಜ್ ಸ್ನೇಹಿತರೆ. ಮತ್ತೆ ನೀವು ಇದನ್ನ ಐತ್ರಲ್ಲ, ಈಗ ವಿಶೇಷವಾಗಿ ಈಗಿನ ಮಕ್ಕಳು ಸ್ವಲ್ಪ ತರಕಾರಿ ತಿನ್ನೋದಂದ್ರೆ ಇಷ್ಟಪಡಲ್ಲ. ಒಬ್ಬೊಬ್ಬರಿಗೆ ಪಾಲಕ್ ಸೊಪ್ಪು ಇಷ್ಟ ಆಗಲ್ಲ ಸ್ನೇಹಿತರೆ. ಆ ಟೈಮ್ ಏನೈತಿಲ್ಲ, ಈ ರೀತಿ ನೀವು ಪರೋಟ ಮಾಡ್ಕೊಡ್ರಿ, ನೀವು ಎಲ್ಲಾ ಇಷ್ಟಪಡ್ತಾರು. ಒಮ್ಮೆ ನೀವು ಈ ರೀತಿ ಪರೋಟ ಮಾಡಿ ಒಳಗಡೆ ಶೇಂಗಾ ದಿಂಡಿ, ತುಪ್ಪ, ಶೇಂಗಾ ದಿಂಡಿ ಅಥವಾ ಯಾವ್ದಾರ ಒಂದು ಚಟ್ನಿ ತರ ಚಟ್ನಿ ಹಚ್ಚಿ ಮಕ್ಳಿಗೆ ನೀವು ಸುತ್ತಿ ಕೊಟ್ರೆ ತಿಕ್ಕೋರಿ. ಸುತ್ತಿ ಕೊಟ್ರಂದ್ರ ಅವ್ರು ತಿನ್ಕೋಟ ಅಡ್ಡಾಡ್ತಾರ, ಆಟ ಆಡ್ಕೋತ ಇದ್ ಮಾಡ್ತಾ ತಿಂತಾರ ಸ್ನೇಹಿತರೆ. ನೋಡ್ರಿ, ವಾವ್ ಸೂಪರ್ ನೈಸ್ ಆಗೈತಿ. ಇನ್ನೊಂದ್ ತೋರಿಸ್ತೀನಿ ನೋಡ್ರಿ ಈಗ ಸ್ನೇಹಿತರು. ಈಗ ಎರಡನೇ ಕೈ ತೊಳಿನ, ಈಗ ಎರಡನೇದು ಕೂಡ ಅದೇ ರೀತಿ ಮೇಲ್ಗಡೆ ಕೆಳಗಡೆ ಹಿಟ್ಟು ಹಾಕೋಬೇಕ್ರಿ. ಈ ರೀತಿ ಹಿಟ್ಟು ಹಾಕೊಂಡ್ ಮಾಡ್ಕೋಬೇಕ್ರಿ. ಏನಪ್ಪಾ ನಮ್ಗೆ ಚಪಾತಿ ಮಾಡೋದು ಗೊತ್ತೈತಿ, ಆದ್ರೂ ವಿವರಣೆ ಕೊಡ್ತಾರಂತ ಅನ್ಸ್ಬೋದು. ಆದ್ರೆ ಕೆಲವರಿಗೆ ಅದು ಕೂಡ ಗೊತ್ತಿರೋದಿಲ್ಲ. ಅವರಿಗೆ ಬಿಗಿನರ್ಸ್ ಇದ್ದವರಿಗೆ ಸ್ವಲ್ಪ ಗೊತ್ತಾಗೋ ಸ್ವಲ್ಪ ನಾ ಹೇಳ್ಕೊಡ್ತೀನಿ ಸ್ನೇಹಿತರೆ. ಈಗ ನೋಡ್ರಿ, ಈಗ ಈ ರೀತಿ ನಡ್ಸ್ಕೋತ ಹೋಗ್ಬೇಕ್ರಿ. ನೀವು ಚಪಾತಿ ಯಾವ ರೀತಿ ಮಾಡ್ತೀರಿ ಅದೇ ರೀತಿ ಇದು ಕೂಡ ನಡ್ಸ್ಕೋತ ಹೋಗ್ಬೇಕು ಸ್ನೇಹಿತರೆ. ನಟಡಿಕೆ ಮನೆಯಿಂದ ನೋಡ್ರಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋರಿ, ನಡಿತೈತಿ. ಈಗ ಪೂರ್ತಿ ಆದ ಬಳಿಕ ನಾನು ತೋರಿಸ್ತೀನಿ ನಡ್ಸೋದಾಗ್ಬೇಕ. ನೋಡ್ರಿ ಸ್ನೇಹಿತರೆ, ಪೂರ್ತಿಯಾಗಿ ಮಾಡ್ಕೊಂಡಿನಿ. ಈಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದ್ರ ಮ್ಯಾಗ. ನಡ್ಸಿದ ಬಳಿಕ ಏನೈತಿ ಎಣ್ಣೆ ಹಾಕೋತೇನ್ರಿ, ಎಲ್ಲಾ ಕಡೆ ಸವರ್ತೇನ್ರಿ ಎಣ್ಣೆ. ಎಲ್ಲಾ ಕಡೆ ಸವರಿ ಇಲ್ಲಿ ನೋಡ್ರಿ ತವಿ ಕಾಯಿ ಇಟ್ಟಿರ್ಲ, ಅದ್ರ ಮ್ಯಾಗ ಹಾಕೋತೇನ್ರಿ ಸ್ನೇಹಿತರೆ. ಅದ್ರ ಮ್ಯಾಗ ಹಾಕೊಂಡು ಏನೈತಿ ಮುಂದೆ ನೆಕ್ಸ್ಟ್ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕೋತೇನ್ರಿ. ಮತ್ತೊಂದ್ಸಲ ಎಣ್ಣೆ ಹಾಕೊಂಡು ಇದ್ ಮಾಡ್ತೇನ್ರಿ. ಈ ವಿಡಿಯೋ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ ಸ್ನೇಹಿತರೆ, ಮತ್ತೊಂದ್ ಲೈಕ್ ಕೊಡ್ರಿ. ವಿಡಿಯೋಗೊಂದು ಲೈಕ್ ಯಾರು ಕೊಟ್ಟಿಲ್ಲ ಪಟ್ ಪಟ್ ಲೈಕ್ ಕೊಡ್ರಿ. ನಿಮ್ಮ ಸಪೋರ್ಟ್ ನಮಗ ಒಂದು ಹುಮ್ಮಸ್ ಕೊಡ್ತೈತ್ರಿ. ಮತ್ತೊಂದು ವಿಡಿಯೋ ಮಾಡಕ್ ಪ್ರೋತ್ಸಾಹ ಬರುತ್ತೆ ಸ್ನೇಹಿತರೆ. ಈಗ ಮತ್ತೆ ತಿರುವಾಕ್ತೀನಿ ನೋಡ್ರಿ, ಒಂದ್ ಕಡೆ ಬೇದತ್ತಿರಲ್ಲ, ಈಗ ಅದಕ್ಕೆ ತಿರುವಾಕತ್ತೀನಿ. ಈಗ ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಸ್ನೇಹಿತರೆ. ಈಗ ಮೇಲ್ಗಡೆ ಎಣ್ಣೆ ಹಾಕೊಂಡು ಎಲ್ಲಾ ಕಡೆ ಸವರ್ತೀನಿ ಅದನ್ನ. ಅದು ಎಲ್ಲಾ ಕಡೆ ಆಗ್ಬೇಕ್ರಿ ಎಣ್ಣೆ ರೀ. ನೀವು ತುಪ್ಪ ಹಾಕೊಂಡು ಸಹ ಬೇಯಿಸ್ಕೋಬೋದ್ರಿ. ತುಪ್ಪ ಇತ್ತಂದ್ರ ತುಪ್ಪ ಹಾಕೋದ್ರಿಂದ ಇದಕ್ಕಿಂತ ಒಂದ್ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ ಸ್ನೇಹಿತರೆ. ಈಗ ನೋಡ್ರಿ ಬೇಯಾನ ಮತ್ತೆ ತಿರುವಾಕ್ತೀನಂತ ನೋಡ್ರಿ, ಮತ್ತೆ ತಿರುವಾಕ್ತೀನಿ ಸ್ನೇಹಿತರೆ. ನಾವ್ ಎರಡ್ ಸಲ ತಿರುವಾಕ್ತೀವಿ, ಒಂದ್ ಸ್ವಲ್ಪ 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 ಎಣ್ಣೆ ಹಚ್ಕೋತ ತಿರುವಾಕ್ರಿ, ತುಂಬಾ ಚೆನ್ನಾಗಿರ್ತದೆ, ಟೇಸ್ಟಿ ಆಗಿರ್ತೈತಿ. ಈಗ ನೋಡ್ರಿ ಮತ್ತೊಮ್ಮೆ ತಿರುವಾಕ್ತೀನಿ. ಈಗ ಒಂದ್ ಸೈಡ್ ಆಗೈತಿ. ವಾವ್ ನೋಡ್ರಿ ಯಾವ ರೀತಿ ನೋಡ್ರಿ ಕೆಂಪಗ ಯಾವ ರೀತಿ ಬರತ್ತಿ, ಚಂದ ಕಾಣತ್ರಲ್ಲ ಸ್ನೇಹಿತರೆ. ಆತ್ ನೋಡ್ರಿ, ಈಗ ಒಂದ್ ಪ್ಲೇಟಿಗೆ ತಕೋತೀನಿ ಅದನ್ನ. ಅದೇ ರೀತಿ ಏನೈತಲ್ಲ ಎಲ್ಲಾ ಹಿಟ್ಟು ಮಾಡ್ಕೋತೇನ್ರಿ. ಎಲ್ಲಾ ಹಿಟ್ಟು ಮಾಡ್ಕೊಂಡು ನಾನು ನಿಮ್ಗೆ ಸಿಗ್ತೀನಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಆಗೈತಿ ಸ್ನೇಹಿತರೆ. ನೋಡ್ರಿ ಪಾಲಕ್ ಪರೋಟ ತಯಾರಾಗೈತಿ ನೋಡ್ರಿ. ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ. ವಾವ್ ಸೂಪರ್ ನೈಸ್ ನೋಡಿ ಸ್ನೇಹಿತರೆ, ಎಷ್ಟ್ ವಂಡರ್ಫುಲ್ ಆಗೈತಿ, ಮಸ್ತ್ ಆಗೈತಿ, ಸೂಪರ್ ಆಗೈತಿ. ನೀವು ಕೂಡ ಇದೇ ರೀತಿ ಪಾಲಕ್ ಪರೋಟ ಮಾಡಿ ನಿಮ್ಮ ಮಕ್ಕಳಿಗೆ ಶಾಲೆ ಹೋಗಿ ಬಂದೈತಿ ಡಬ್ಬಿ ಕಟ್ಟಿ ಕಳ್ಸಿರಂದ್ರ ಭಾರಿ ಚಂದ ಇರ್ತೈತಿ. ಮನೆ ಯಜಮಾನ್ರಿಗೆ ಕೂಡ ಡಬ್ಬಿ ಕಟ್ಟಿ ಕಳ್ಸಿರಂದ್ರ ಭಾರಿ ಚಂದ ಇರ್ತೈತಿ ಸ್ನೇಹಿತರೆ.
ಇದ್ರ ಜೊತೆ ನೋಡ್ರಿ ಕಾಂಬಿನೇಷನ್ ಆಗಿ ಹಚ್ಕೊಂಡ್ ತಿನ್ನಾಕ ಗಟ್ಟಿ ಮೊಸರ, ಮನೆಯಲ್ಲೇ ತಯಾರಿಸಿದಂತ ಮೊಸರು ಸ್ನೇಹಿತರೆ. ಇದು ಮನೆಯಲ್ಲಿ ತಯಾರಿಸಿದ ಮೊಸರು ಮತ್ತ ಶೇಂಗಾ ದಿಂಡಿ. ಶೇಂಗಾ ದಿಂಡಿ ಅಂದ್ರೆ ಶೇಂಗಾ ಚಟ್ನಿ ಸ್ನೇಹಿತರೆ. ಈ ರೀತಿ ನೀವು ಪಾಲಕ್ ಪರೋಟ ಜೊತೆ ಶೇಂಗಾ ದಿಂಡಿ ಮೊಸರ ಹಚ್ಕೊಂಡ್ ತಿಂದ್ರ ಭಾರಿ ಸ್ನೇಹಿತರೆ. ಮತ್ತ ತುಪ್ಪ ಹಚ್ಕೊಂಡ್ ತಿಂದ್ರು ಕೂಡ ಭಾರಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಆಗೈತಿ ನೋಡ್ರಿ ಪಾಲಕ್ ಪರೋಟ ಮೆತ್ತಗ ನೋಡ್ರಿ ಎಷ್ಟ್ ಚಂದ ಆಗೈತಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡ್ರಿ. ಟ್ರೈ ಮಾಡಿ ಹೆಂಗಿತ್ತ ನಮಗ ನಮ್ಮ ವಿಡಿಯೋವನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಅಂದ್ರೆ ನಾನು ಮತ್ತೆ ಬರ್ತೀನಂತ. ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ನಮ್ಮ ಚಾನಲ್ ಹೊಸದಾಗಿದ್ರೆ ಮೊದಲು ಸಬ್ಸ್ಕ್ರೈಬ್ ಸ್ನೇಹಿತರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.